Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಶ್ರೀ ಶಂಕರಾಚಾರ್ಯರ ವಿವೇಕ ಚೂಡಾಮಣಿ. ಪ್ರಸ್ತುತಿ ಡಾಕ್ಟರ್ ಅರವಿಂದ ಶಾನುಭಾಗ್.
ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಾರತದಲ್ಲಿ ಹಿಂದೂ ಧರ್ಮವನ್ನು ಪುನರುತ್ಥಾನಗೊಳಿಸಿದ ಅವತಾರಿ ಪುರುಷ ಶ್ರೀ ಶಂಕರಾಚಾರ್ಯರು ಉಪನಿಷತ್, ಪುರಾಣ ಮುಂತಾದ ಸಂಸ್ಕೃತ ಗ್ರಂಥಗಳಿಗೆ ಟೀಕೆ ಟಿಪ್ಪಣಿ ಬರೆದು ಮಹಾನ್ ಭಾಷ್ಯಕಾರರೆಂದು ಹೆಸರುವಾಸಿಯಾದವರು. ಬದುಕಿದ್ದು ಮೂವತ್ತೆರಡೇ ವರ್ಷಗಳಾದರೂ ಏಳು ಎಂಟನೇ ಶತಮಾನದ ಅವಧಿಯಲ್ಲಿ ಅವರು ಮಾಡಿದ ಸಾಹಿತ್ಯಕ, ಧಾರ್ಮಿಕ ಮತ್ತು ಲೋಕಜಾಗೃತಿಯ ಕೈಂಕರ್ಯಗಳು ಇಂದಿಗೂ ಮುಂದಿಗೂ ಎಂದೆಂದಿಗೂ ಚಿರಸ್ಥಾಯಿಯಾಗಿ ಉಳಿಯುವಂತಾಗಿದೆ. ಏಳನೇ ವಯಸ್ಸಿನಲ್ಲಿ ಸನ್ಯಾಸ ದೀಕ್ಷೆಯನ್ನು ಪಡೆದ ಶಂಕರರು ಗುರುವನ್ನು ಅರಸಿಕೊಂಡು ಹೋಗಿ ಶ್ರೀ ಗೋವಿಂದ ಭಗವತ್ಪಾದರಲ್ಲಿ ಶಿಷ್ಯತ್ವವನ್ನು ಪಡೆದು ಜಗದ್ಗುರುಗಳಾದವರು. ನಾಲ್ಕು ದಿಕ್ಕುಗಳಲ್ಲಿಯೂ ಶಕ್ತಿಪೀಠಗಳನ್ನು ಸ್ಥಾಪಿಸಿ ಧರ್ಮ ಪ್ರಚಾರ ಮಾಡುತ್ತಾ ಸ್ತೋತ್ರ ಸಾಹಿತ್ಯದ ರಚನೆಗಳಿಂದ ಸಾಮಾನ್ಯರೂ ಶಂಕರರ ಅದ್ವೈತ ತತ್ವ ಸಿದ್ಧಾಂತಗಳತ್ತ ದೃಷ್ಟಿಯನ್ನು ನೆಡುವಂತೆ ಮಾಡಿದ ಮಹಾಮಹಿಮರು. ಅಂಥ ಭಗವತ್ಪಾದರ ಅದ್ವೈತ ತತ್ವ ಪ್ರತಿಪಾದಕ ಪ್ರಸಿದ್ಧ ಗ್ರಂಥವೇ ವಿವೇಕ ಚೂಡಾಮಣಿ. ಅನೇಕ ದೃಷ್ಟಾಂತಗಳಿಂದ ನಾನಾ ವೃತ್ತಗಳಲ್ಲಿ ರಚಿಸಿರುವ ಐದು ನೂರ ಐವತ್ತೊಂದು ಶ್ಲೋಕಗಳಿರುವ ವಿವೇಕ ಚೂಡಾಮಣಿಯಲ್ಲಿ ಆಚಾರ್ಯರು ಶಾಸ್ತ್ರ, ಕರ್ಮ, ಆತ್ಮ ಪರಮಾತ್ಮ, ಮುಕ್ತಿ ಸಾಧನೆಗಳ ಬಗ್ಗೆ ವಿವರವಾಗಿ ಉಪದೇಶಿಸಿದ್ದಾರೆ. ಮಾನವರು ಶಾಸ್ತ್ರಗಳ ಬಗ್ಗೆ ಮಾತನಾಡಲಿ, ಮನಸೋ ಇಚ್ಛೆ ಭಗವಂತನನ್ನು ಭಜಿಸಲಿ, ಜೀವ ಪರಮಾತ್ಮರ ಐಕ್ಯಜ್ಞಾನವಿಲ್ಲದೆ ಮಾಡುವ ಈ ಆಚರಣೆಗಳಿಂದ ನೂರು ಬ್ರಹ್ಮರ ಅವಧಿ ಸಂಪನ್ನವಾದರೂ ಮುಕ್ತಿಯು ಮಾತ್ರ ಸಿದ್ಧಿಸದು. ಆದುದರಿಂದ ವಿವೇಕಿಯಾದ ಮನುಷ್ಯನು ಬಾಹ್ಯ ವಿಷಯದ ಸುಖದಾಸೆಯನ್ನು ಬಿಟ್ಟು ಉತ್ತಮ ಆಚಾರ್ಯರನ್ನು ಆಶ್ರಯಿಸಿ ಅವರ ಉಪದೇಶ ತತ್ವದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ಮುಕ್ತಿಗಾಗಿ ಪ್ರಯತ್ನಿಸಬೇಕು ಎನ್ನುವುದು ವಿವೇಕ ಚೂಡಾಮಣಿಯ ಬೋಧೆಯಾಗಿದೆ. ಹಾಗೆಯೇ ಸಮ್ಯಜ್ಞಾನದಲ್ಲಿರುವ ನಿಷ್ಠೆಯಿಂದ ಯೋಗಾರೂಢ ತತ್ವವನ್ನು ಪಡೆದು ಸಂಸಾರ ಸಾಗರದಲ್ಲಿ ಮುಳುಗಿರುವ ತನ್ನನ್ನು ತನ್ನಿಂದಲೇ ಉದ್ಧರಿಸಿಕೊಳ್ಳಬೇಕೆಂದು ನಿರೂಪಿಸಿದ್ದಾರೆ. ಮುಕ್ತಿಗೆ ಆತ್ಮಜ್ಞಾನದ ಅನುಭವವನ್ನು ತಿಳಿಸುತ್ತಾ ಆತ್ಮಜ್ಞಾನಿಯಾದ ಗುರುವಿನಿಂದ ಆತ್ಮತತ್ವವನ್ನು ಪ್ರಯತ್ನಪೂರ್ವಕವಾಗಿ ತಿಳಿದುಕೊಳ್ಳಬೇಕೆಂದು ಹೇಳಿ ಔಷಧವನ್ನು ಸೇವಿಸದೆ ಕೇವಲ ಔಷಧ ಎಂಬ ಹೆಸರನ್ನು ಹೇಳಿದರೆ ರೋಗವು ವಾಸಿಯಾಗದು. ಅದೇ ತೆರನಾಗಿ ಬ್ರಹ್ಮ ಸಾಕ್ಷಾತ್ಕಾರವಾಗದೆ ಬ್ರಹ್ಮ ಮೊದಲಾದವುಗಳನ್ನು ಹೇಳಿದ ಕಾರಣದಿಂದ ಮುಕ್ತನಾಗುವುದಿಲ್ಲವೆಂದು ಶಂಕರರು ಉಪದೇಶಿಸಿದ್ದಾರೆ. ವೇದವಾಕ್ಯಗಳ ಶ್ರವಣ ಮತ್ತು ವಾಕ್ಯಾರ್ಥಗಳ ಮನನದೊಂದಿಗೆ ನಿತ್ಯ ನಿರಂತರ ಆತ್ಮೈಕ್ಯ ಚಿಂತನೆಯೇ ಮುನಿಗೆ ಸಾಧನಗಳು. ನಂತರದಲ್ಲಿ ವಿದ್ವಾಂಸನು ಪರಮ ನಿರ್ವಿಕಲ್ಪ ಸಮಾಧಿಯನ್ನು ಪಡೆದು ಬದುಕಿರುವಾಗಲೇ ನಿರ್ವಾಣ ಸುಖವನ್ನು ಹೊಂದುತ್ತಾನೆಂದು ಜೀವನ್ಮುಕ್ತಿಯ ಬಗ್ಗೆ ವಿವೇಕ ಚೂಡಾಮಣಿಯಲ್ಲಿ ಪ್ರತಿಪಾದಿಸಲಾಗಿದೆ. ವಿಜ್ಞಾನವನ್ನು ಕುರಿತು ಶಂಕರಾಚಾರ್ಯರು ಅನುಪ್ರಜಚ್ಚಿತ್ ಪ್ರತಿ ಬಿಂಬಶಕ್ತಿರ್ವಿಜ್ಞಾನ ಸಂಜ್ಞಃ ಪ್ರಕೃತೈವಿಕಾರಃ. ಚಿದಾತ್ಮನ ಪ್ರೀತಿಬಿಂಬದ ಶಕ್ತಿಯಿಂದ ಅನುಸರಿಸಲ್ಪಟ್ಟ ವಿಜ್ಞಾನ ಎನ್ನುವ ಪ್ರಕೃತಿಯ ವಿಕಾರವು ಜ್ಞಾನಕ್ರಿಯೆಗಳುಳ್ಳದ್ದು. ಇದು ದೇಹ ಮತ್ತು ಇಂದ್ರಿಯಗಳಲ್ಲಿ ನಾನು ಎನ್ನುವ ಅಭಿಮಾನವನ್ನು ಪಡೆಯುತ್ತದೆ. ನಾನು ಎಂಬ ಸ್ವಭಾವವುಳ್ಳ ವಿಜ್ಞಾನಮಯಿ ಜೀವನು ಎಲ್ಲ ವ್ಯವಹಾರಗಳನ್ನು ನಿರ್ವಹಿಸುತ್ತಾ ಪೂರ್ವವಾಸನೆಯಿಂದ ಪಾಪಪುಣ್ಯ ಕರ್ಮಗಳನ್ನು ಮಾಡುತ್ತಾ ಅವುಗಳ ಫಲವನ್ನನುಭವಿಸುತ್ತಾನೆ. ವಿಜ್ಞಾನಮಯನಿಗೆ ಜಾಗ್ರತ, ಸ್ವಪ್ನ ಮುಂತಾದ ಅವಸ್ಥೆಗಳು ಸುಖ ದುಃಖಗಳ ಅನುಭವವೂ ಆಗುತ್ತದೆ. ಕರ್ಮವಿಲ್ಲದೆ ಫಲವು ಸಿಗಲಾರದು. ಜ್ಞಾನಿಗೆ ಸಂಚಿತ ಕರ್ಮವು ಎಚ್ಚರವಾದ ಮೇಲೆ ಸ್ವಪ್ನದಲ್ಲಿ ಮಾಡಿದ ಕರ್ಮವು ನಾಶವಾಗುವಂತೆ ಕೊನೆಗೊಳ್ಳುತ್ತದೆ. ಜ್ಞಾನೋದಯಕ್ಕೆ ಮುನ್ನವೇ ಫಲ ನೀಡಲು ಆರಂಭಿಸಿದ ಕರ್ಮವು ಗುರಿಯಿಟ್ಟ ಬಾಣದಂತೆ ಗುರಿಯನ್ನು ತಲುಪುತ್ತದೆ. ಆತ್ಮನು ಕರ್ಮದಿಂದ ರಚನೆಗೊಂಡಿಲ್ಲ. ಆತ್ಮನು ನಿತ್ಯನು, ಶಾಶ್ವತನು ಮತ್ತು ಜನ್ಮರಹಿತನೂ ಆಗಿದ್ದಾನೆಂದು ಶಂಕರಾಚಾರ್ಯರು ತಿಳಿಸುತ್ತಾ ಜೀವನು ಸಮಸ್ತ ಜಗತ್ತು ಬ್ರಹ್ಮನಾಗಿದ್ದಾನೆ ಎನ್ನುತ್ತಾರೆ. ಬ್ರಹ್ಮ ಸ್ವರೂಪದಲ್ಲಿರುವುದೇ ಮೋಕ್ಷವು. ಇದು ವೇದಾಂತ ಸಿದ್ಧಾಂತದ ಕೊನೆಯ ನಿರ್ಣಯವಾಗಿದ್ದು ಬ್ರಹ್ಮವು ಅದ್ವಿತೀಯ ಎನ್ನುವುದಕ್ಕೆ ಉಪನಿಷತ್ತೇ ಪ್ರಮಾಣವೆಂದು ವಿವೇಕ ಚೂಡಾಮಣಿಯು ಸಾರುತ್ತಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಶ್ರೀ ಶಂಕರಾಚಾರ್ಯರ ವಿವೇಕ ಚೂಡಾಮಣಿ. ಪ್ರಸ್ತುತಿ ಡಾಕ್ಟರ್ ಅರವಿಂದ ಶಾನುಭಾಗ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.